ಹುಲಿ ಸೆರೆಗೆ ಇಟ್ಟಿದ್ದ ಬೋನಿನಲ್ಲಿ ಅರಣ್ಯ ಸಿಬ್ಬಂದಿ, ಅಧಿಕಾರಿಗಳನ್ನೇ ದಿಗ್ಬಂಧನ ಮಾಡಿದ ಗ್ರಾಮಸ್ಥರು.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ಇಲ್ಲ ಕೇಳಿದ್ರೆ ಬಿದ್ದೋಗ್ಬಿಟ್ರು ಅತ್ತಾಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಹೊರಗೆ ಇರ್ಲಿ ಬಿಡ.
ಬ್ಯಾಡಕಪ್ಪ, ಬ್ಯಾಡ ಬಿಡ್ರಿ. ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ ನನ್ಗೆ ಅದ್ರ ತಗೊಂಡಲ್ಲ, ಅವ್ನು ಬರೋದಲ್ಲ.
ನೀವು ಜವಾಬ್ದಾರಿ ತಗಣ ತಗಣ. ಹಾ, ಆಯ್ತು ತಗಣ.
ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರಿ.
ಅವ ಆಚೆ ಬಾಬಾರ್ದು ಅವ ಅನ್ನ ಅದು ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ. ಬಿಡಿಸ್ಬಿಡು, ಬಿಡಿಸ್ಬಿಡು. ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ, ಬಿಡಿಸ್ಬಿಡು.
ಹಾ, ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. ಮೂರ್ ದಿನ ಗಂಟ ಹುಲಿ ಸಿಕ್ಕಂಗಂತೀವಿ.
ಯಾ ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ ಏನ್ ಜವಾಬ್ದಾರಿ ಬೇಕು ಎಲ್ಲಾರು ಮಾಡ್ಕೊತಾರೆ.
ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಕಾಡಂಚಿನಲ್ಲಿ ಕಾಣಿಸಿಕೊಂಡಿರುವ ಹುಲಿಯನ್ನ ಸೆರೆಹಿಡಿಯಲು ವಿಫಲರಾದ bandipura ರಾಷ್ಟ್ರೀಯ ಉದ್ಯಾನವನದ ಅರಣ್ಯ ಸಿಬ್ಬಂದಿಗಳು. ಇವರನ್ನ ಇಲ್ಲಿನ ಗ್ರಾಮಸ್ಥರು ಹುಲಿ ಸೆರೆಗೆ ಇಟ್ಟ ಬೋನಿನೊಳಗೆ ಕೂಡಿ ಹಾಕಿದ್ದಾರೆ.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ಇಲ್ಲ ಕೇಳಿದ್ರೆ ಬಿದ್ದೋಗ್ಬಿಟ್ರು ಅತ್ತಾಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಹೊರಗೆ ಇರ್ಲಿ ಬಿಡ.
ಬ್ಯಾಡಕಪ್ಪ, ಬ್ಯಾಡ ಬಿಡ್ರಿ. ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ ನನ್ಗೆ ಅದ್ರ ತಗೊಂಡಲ್ಲ, ಅವ್ನು ಬರೋದಲ್ಲ.
ನೀವು ಜವಾಬ್ದಾರಿ ತಗಣ ತಗಣ. ಹಾ, ಆಯ್ತು ತಗಣ.
ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರಿ.
ಅವ ಆಚೆ ಬಾಬಾರ್ದು ಅವ ಅನ್ನ ಅದು ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ. ಬಿಡಿಸ್ಬಿಡು, ಬಿಡಿಸ್ಬಿಡು. ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ, ಬಿಡಿಸ್ಬಿಡು.
ಹಾ, ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. ಮೂರ್ ದಿನ ಗಂಟ ಹುಲಿ ಸಿಕ್ಕಂಗಂತೀವಿ.
ಯಾ ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ ಏನ್ ಜವಾಬ್ದಾರಿ ಬೇಕು ಎಲ್ಲಾರು ಮಾಡ್ಕೊತಾರೆ.
ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಅಂದಹಾಗೆ ಈ ರೀತಿಯ ದೃಶ್ಯಗಳು ಕಂಡು ಬಂದಿದ್ದು ಗುಂಡ್ಲುಪೇಟೆ ತಾಲೂಕಿನ ಬೊಮ್ಲಾಪುರ ಗ್ರಾಮದಲ್ಲಿ. ಕಾಡಂಚಿನ ಗ್ರಾಮಗಳಲ್ಲಿ ಹುಲಿ ಉಪಟಳ ಇರೋದನ್ನ ಗ್ರಾಮಸ್ಥರು bandipura ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರು. ಸಾಕಷ್ಟು ಬಾರಿ ಹುಲಿಯನ್ನ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದರು ಕೂಡ. ಆದರೆ ಗ್ರಾಮಸ್ಥರ ಮನವಿಯನ್ನ ಅಷ್ಟೊಂದು ನೆಗ್ಲೆಕ್ಟ್ ಮಾಡಿದ bandipura ಹುಲಿ ಸಂರಕ್ಷಿತ ಪ್ರದೇಶದ ಅರಣ್ಯ ಇಲಾಖೆಯವರು ಬೊಮ್ಲಾಪುರ ಗ್ರಾಮದಲ್ಲಿ ಹುಲಿ ಹಿಡಿಯಲು ಬೋನು ಇಟ್ಟಿದ್ರು. ಆದರೆ ಚಾಲಾಕಿ ಹುಲಿ ಮಾತ್ರ ಬೋನಿಗೆ ಬಿದ್ದಿರಲಿಲ್ಲ. ಇದರಿಂದ ಬೇಸರ ವ್ಯಕ್ತಪಡಿಸಿದ ಗ್ರಾಮಸ್ಥರು ಗ್ರಾಮಕ್ಕೆ ಬಂದ ಅರಣ್ಯ ಇಲಾಖೆಯ ಸಿಬ್ಬಂದಿಯನ್ನೇ ಬೋನಿನೊಳಗೆ ತಳ್ಳಿದ್ದಾರೆ. ಅಲ್ಲಿ ಹುಲಿ ಸೆರೆ ಹಿಡಿಬೇಕಾದ ಬೋನಿನಲ್ಲಿ ಇದೀಗ ಅಧಿಕಾರಿಗಳು ಬಿದ್ದಿರುವುದು ನಿಜಕ್ಕೂ ಜನರ ಆಕ್ರೋಶದ ಕಟ್ಟೆ ಹೊಡೆದಂತಾಗಿದೆ.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ಇಲ್ಲ ಕೇಳಿದ್ರೆ ಬಿದ್ದೋಗ್ಬಿಟ್ರು ಅತ್ತಾಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಹೊರಗೆ ಇರ್ಲಿ ಬಿಡ.
ಬ್ಯಾಡಕಪ್ಪ, ಬ್ಯಾಡ ಬಿಡ್ರಿ. ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ ನನ್ಗೆ ಅದ್ರ ತಗೊಂಡಲ್ಲ, ಅವ್ನು ಬರೋದಲ್ಲ.
ನೀವು ಜವಾಬ್ದಾರಿ ತಗಣ ತಗಣ. ಹಾ, ಆಯ್ತು ತಗಣ.
ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರಿ.
ಅವ ಆಚೆ ಬಾಬಾರ್ದು ಅವ ಅನ್ನ ಅದು ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ. ಬಿಡಿಸ್ಬಿಡು, ಬಿಡಿಸ್ಬಿಡು. ಹುಲಿ ಹಿಡಿಸೋದು ನಿನ್ ಜವಾಬ್ದಾರಿ, ಬಿಡಿಸ್ಬಿಡು.
ಹಾ, ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. ಮೂರ್ ದಿನ ಗಂಟ ಹುಲಿ ಸಿಕ್ಕಂಗಂತೀವಿ.
ಯಾ ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ ಏನ್ ಜವಾಬ್ದಾರಿ ಬೇಕು ಎಲ್ಲಾರು ಮಾಡ್ಕೊತಾರೆ.
ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.